ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ಎಮ್ಮೆ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಮುದ್ದೇಬಿಹಾಳದಲ್ಲಿ ಎಮ್ಮೆ ಪೇಟೆ ಆಗುತ್ತೆ ನೋಡ್ರಿ. ಬೆಳಗ್ಗೆ 6 ಗಂಟೆಯಿಂದನೇ ಈ ಸಂತೆ ಶುರು ಆಗುತ್ತೆ. ಮಧ್ಯಾಹ್ನ ಹೆಚ್ಚು ಕಮ್ಮಿ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಮುದ್ದೇಬಿಹಾಳ ಪೇಟೆ ಬಂದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು. ಇಲ್ಲಿ ಪ್ರತಿ ಗುರುವಾರ ಸಂತೆ ಆಗುತ್ತೆ ನೋಡ್ರಿ. ಈ ಥರ ಎಲ್ಲ ಎಮ್ಮೆಗಳು ಬಂದಿರ್ತಾವೆ ನೋಡ್ರಿ ಸಂತೆಯಲ್ಲಿ. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಯಾವ ಚಾನಲ್ ರೀ?
ಹಳ್ಳಿ ರೈತ ರೀ ಯೂಟ್ಯೂಬ್ ಚಾನಲ್.
ಹ್ಞೂ ಹೇಳಿ.
ತಮ್ಮ ಹೆಸರಣ್ಣ?
ನಮ್ಮ ಹೆಸರು ಚಂದ್ರಣ್ಣ ರೀ.
ಚಂದ್ರಣ್ಣ. ಯಾವೂರು?
ಮನ್ಯಾಳ, ಮೊದಲಿಂಗನಾಳ, ಪಡೆಕಲ್ಲ, ಹುಣಸಿಗಿ ತಾಲೂಕು.
ಓಕೆ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾಂ, ಯಾದಗಿರಿ ಜಿಲ್ಲೆ.
ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆದು?
ಏನು ರೀ?
ಎಷ್ಟನೇ ಸೂಲಿಂದದು?
ಇದು ಚಚ್ಚಲ ರೀ, ಇದು ಫಸ್ಟ್ನೇ ಸೂಲು.
ಫಸ್ಟು ಗಬ್ಬ
ಹಾಂ, ತುಂಬ ಇನ್ನೂ ಒಂದು ವಾರದಾಗ ಒಳಗೆ ಐತೆ.
ಇನ್ನೊಂದು ವಾರ. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಇದ್ರ ರೇಟ್ 70,000 ಹೇಳೀನಿ ರೀ.
70,000.
ಹಾಂ,
ಫ್ರೆಂಡ್ಸ್, ಈ ಎಮ್ಮೆ 70,000 ಹೇಳ್ತಾರೆ ನೋಡ್ರಿ. ಈ ಜವಾರಿಯಾಗಿ ಬರ್ತೀರಿ?
ಇದು ಜವಾರಿ ಆರು ಜವಾರಿ ಹೊಟ್ಟೆ ಬಿಟ್ಟದ್ರಿ, ಆರು ಮಿಕ್ಸ್.
ಮಿಕ್ಸ್.
ಹಾಂ,
ಓಕೆ, ಬಿಡೋದ್ರಿ ಏನ ಫೈನಲ್?
ಫೈನಲ್ 65 ಬಂದ್ರೆ ಬಿಡ್ತೀವಿ ರೀ.
65. ಫ್ರೆಂಡ್ಸ್, ಈ ಎಮ್ಮೆ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತಾರಾ?
900 83 83 70 615.
900 8 8 3 7 0 6 1 5.
ಹಾಂ,
ಓಕೆ,
ಈಚೆಗೆ ನೋಡಿ.
ಸಮಾಧಾನ ಆಯ್ತು ರೀ. ರೈತರ ಅಣ್ಣ?
ಹ್ಞೂ, ಆಯ್ತು ರೀ.
ರೈತರ ನೋಡ್ರಿ. ಈ ಥರ ಎಲ್ಲ ಎಮ್ಮೆಗಳು ಬಂದವು ನೋಡ್ರಿ ಈ ವಾರ. ಒಂದಿಷ್ಟು ತೋರಿಸ್ತಾ ಹೋಗ್ತೇನೆ ನಿಮಗೆ ಫ್ರೆಂಡ್ಸ್. ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ಅಕ್ಕೋರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಯಾವ್ದಕ್ಕ ಎಮ್ಮೆ ಇದು?
ಮೋಕ್ಯಾಡ್.
ಓಕೆ, ಎಷ್ಟನೇ ಸೂಲಿಂದಕ್ಕ ಎಮ್ಮೆ?
ಮೂರನೇ ಸಲಿಂದ.
ಮೂರನೇ ಸೂಲಿಂದು. ಏನು ಹೇಳ್ತಾರಕ್ಕ ವ್ಯಾಪಾರ?
ವ್ಯಾಪಾರ 68.
68. ಓಕೆ, ಗಬ್ಬ ಐತಕ್ಕ ಇದು? ಇನ್ನು ಎಷ್ಟು ದಿವಸ ಹೋಗೋದು?
ಇನ್ನೊಂದ್ 2 ದಿನ ಹೋಗ್ತಾವ.
ಇನ್ನೊಂದು 2 ದಿವಸ. ಹಾಲಿಗೆ ಹೆಂಗೈತಕ್ಕ ಇದು?
ಹಾಲಿಗೆ ಬೇಸೈತಿ.
ಎಷ್ಟೈತಮ್ಮ ಒಪ್ಪತ್ತಿಗೆ?
95 ಚರಿಗೆ ಹಿಡಿದದ್ರಿ.
5 ಚರ್ಗಿ. ಓಕೆ, ಬಿಡೋದಕ್ಕ ಏನಾರು ಫೈನಲ್?
ಏನ್ರಿ?
ಫೈನಲ್ ಎಲ್ಲಿ ತನಕ ಬಿಡ್ತೀರಾ?
ನೀವ್ ಕೇಳ್ರಿ ಅಲ್ಲ.
ನಾವು 65ರ ತನಕ ಬಿಡ್ತೇವೆ ನೋಡಿ.
65. ಓಕೆ ಫ್ರೆಂಡ್ಸ್, ಈ ಎಮ್ಮೆ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎಮ್ಮೆ ಇದು? ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲು, ಮೂರನೇ ಸೂಲು. ಓಕೆ, ಮೂರನೇ ಸೂಲು ಅಂತ ನೋಡ್ರಿ. ಗಬ್ಬ ರೀ? ಗಬ್ಬ ರೀ?
ಹಾಂ ಹಾಂ, ಗಬ್ಬ ಈಗ ಆಗ್ಯದ.
ಗಬ್ಬ ಐತಿ ರೀ? ಇನ್ನೂ ಎಷ್ಟು ದಿವ್ಸ ಹೋಗ್ಬೋದು ರೀ?
ಇನ್ನೊಂದು 5, ಇನ್ನೊಂದು 15 ದಿನ ಹೋದ.
2 ವಾರ. ಓಕೆ, ಹಾಲಿಗೆ ಹೆಂಗೈತಣ್ಣ?
6 ಲೀಟರ್.
ಒಪ್ಪತ್ತಿಗೆ 6 ಲೀಟ್ರು. ಒಪ್ಪತ್ತಿಗೆ 6 ಲೀಟ್ರ್ ಹೇಳ್ತಾರೆ ನೋಡ್ರಿ. ಸೂರಜ್ ಬರ್ಬೋದು. ವ್ಯಾಪಾರ ಏನಂದ್ರಿ? 75. ಬಿಡೋದ್ರಿ?
65, 66.
65ರ ತನಕ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
900 88 59 644.
900 88 59 644. ನಿಮ್ಮ ಹೆಸರಣ್ಣ?
Shantagowda.
Shantagowda. Okay friends, ಇವತ್ತು ಮುದ್ದೇಬಿಹಾಳ ಪೇಟೆಯಲ್ಲಿ ಈ ಥರ ಎಲ್ಲ ಹಸುಗಳು ಎಮ್ಮೆಗಳೆಲ್ಲ ಬಂದ ನೋಡ್ರಿ. ಒಂದಿಷ್ಟು ತೋರಿಸ್ತಾ ಹೋಗ್ತೀನಿ. ನಿಮ್ದು ಅಣ್ಣ ಇದು ಅಲ್ವಾ? ಈ ಥರ ಎಲ್ಲ ಹಸುಗಳು ಬಂದವ ನೋಡ್ರಿ. ರೈತರಿಲ್ಲ ಈ ಪೇಟೆಯಲ್ಲಿ ಬಂದು. ಕೆಲವೊಬ್ರು ರೈತರು ಮಾಹಿತಿ ಹೇಳ್ತಾರೆ, ಕೆಲವೊಬ್ರು ಹೇಳಲ್ಲ. ಹಂಗಾಗಿ ಹೆಚ್ಚಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಎಲ್ಲ ಹಸುಗಳು ಬಂದವ ನೋಡ್ರಿ. ಈ ಕಡೆ ಒಂದು ಹಸು ಇದೆ, ಇದು ಕೂಡ ತೋರಿಸ್ತೀನಿ. ಜವಾರಿ ಹಸು. ನಿಮ್ದೇ ರೀ ಅಣ್ಣ ಅದು? ಯಾವ ಊರ್ದು ರೀ? ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು? ಎಷ್ಟನೇ ಸೂಲಿಂದು? ನಾಲ್ಕನೇ ಸೂಲು. ಜವಾರಿ ಅಣ್ಣ? ಗಬ್ಬಣ್ಣ? ಗಬ್ಬ ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಗೊಬ್ಬರ 15 ದಿನ ಲಾಸ್ಟ್ ಅಣ್ಣ.
15 ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ ಇದು? ಎಷ್ಟೈತೆ ಅಣ್ಣ ಒಪ್ಪತ್ತಿಗೆ? ಒಪ್ಪತ್ತಿಗೆ ಎಷ್ಟೈತೆ ಹಾಲು?
ಒಪ್ಪತ್ತಿಗೆ ಒಂದು ಅಷ್ಟೇ.
2 ಲೀಟ್ರು.
ಓಕೆ, 2 ಲೀಟ್ರ್ ಹೇಳ್ತಾರೆ ನೋಡ್ರಿ. ವ್ಯಾಪಾರ ಏನಂದ್ರಿ ಅಣ್ಣ?
40,000.
40,000. ಬಿಡಿದ್ರಿ ಅಣ್ಣ ಫೈನಲ್?
ಫೈನಲ್ ಬ್ರೋ.
35 ಅಣ್ಣ.
35. ಓಕೆ, 30.
30 ಹಿಡ್ಕೊಂಬಿಡ್ರಿ.
ಓಕೆ ಫ್ರೆಂಡ್ಸ್, ಈ ಹಸು 30,000ವರೆಗೂ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ.
9591 48 23 01.
9591 48 23 01. ನಿಮ್ಮ ಹೆಸರಣ್ಣ?
Sharanbasavu Karadi.
Okay, 30,000 final ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಊರಿಗಣ್ಣ? ಊರಿಗರ ಆಯ್ತು ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು ಕರ? ಎಷ್ಟಕ್ಕೆ ತೊಗೊಂಡ್ರಿ ಅಣ್ಣ ಇದು?
ಗೊತ್ತಿಲ್ಲ ಅವ್ರು ಹೊರಗೆ ಹೋಗ್ಯಾರ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ ನೋಡ್ರಿ. ಟೋಟಲ್ 9 ಎಮ್ಮೆಗಳಿದೆ ಬ್ರದರು. ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ ಪ್ರತಿ ಸಂತೆ ಇರ್ತಾರೆ ನೋಡ್ರಿ. ಇವತ್ತು ನಾನು ವಿಡಿಯೋದಲ್ಲಿ ತೋರಿಸೋ ಉದ್ದೇಶ ಅಷ್ಟೇ, ಈ ಸಂತೆಯಲ್ಲಿ ಈ ಥರ ಎಮ್ಮೆಗಳು ಎಲ್ಲ ಸಿಗ್ತವೆ. ಆಮೇಲೆ ಇಲ್ಲಿ ಬಂದಮೇಲೆ ನೀವು ಪ್ರತಿಯೊಂದು ಜಾನುವಾರುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನಮ್ಮ ಚಾನಲಲ್ಲಿ ಬರುವ ಎಲ್ಲ ವಿಡಿಯೋಗಳು ವೀಕ್ಷಣೆ ಮತ್ತು ಮಾಹಿತಿಗಾಗಿ ಮಾತ್ರ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹನುಮಂತ ದೊಡ್ಡಮನಿ, ಜಲ್ಪುರ್.
ಯಾವೂರು? ಓಕೆ, 9 ಎಮ್ಮೆ ತಂದಿರಣ್ಣ.
ಹ್ಞೂ,
ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆದು?
ಇದು ಮೂರನೇ ಸುಲಿಂದು.
ಮೂರನೇ ಸೂಲಿಂದು. ಹೊಸಬಾಯಿ ಅಣ್ಣ?
ಹಾಂ ಹಾಂ
ಹೊಸಬಾಯಿ. ಗಬ್ಬಣ್ಣ ಇದು?
ಹಾಂ, 2-3 ದಿನ ಐತಿ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 3 ಲೀಟ್ರ್ ಐತೆ.
3 ಲೀಟ್ರು. ಏನು ಹೇಳ್ತಾರಣ್ಣ ವ್ಯಾಪಾರ?
65 ಹೇಳಿ.
65,000. ಫ್ರೆಂಡ್ಸ್, ಈ ಎಮ್ಮೆ 65,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಹ್ಞೂ ರೀ, ಬಿಡೋದು 55 ಬಿಡ್ತೇನೆ.
ಬಿಡೋದು 55. ಫ್ರೆಂಡ್ಸ್, ಈ ಎಮ್ಮೆ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಲಿಂದ.
ಇದು ಮೂರನೇ ಸೂಲ. ಇದು ಗಬ್ಬಣ?
ಹಾಂ ಅಪ್ಪ,
ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 3.5 ಬರ್ತದೆ.
3.5. ಓಕೆ, 3-3.5 ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಹಚ್ಕೊಂಬರ್ಬೋದು. ಏನು ಹೇಳ್ತಾರಣ್ಣ ವ್ಯಾಪಾರ?
65 ರೀ.
65. ಇದು ಬಿಡೋದಣ್ಣ?
52, 53.
52? ಸಾರಿ, 52 ಅಂತ ನೋಡ್ರಿ. 50ರ ಮೇಲೆ ಫೈನಲ್ ಬಿಡ್ತೀರ ಅಂದ್ರೆ. ಇದ್ರಿ ಅಣ್ಣ?
ಹ್ಞೂ ರೀ, ಇದು 77.
ಇದು ಕರ ಇದ್ರದೇನಾ? ಕೋಣ್ಗರನ ಎಣಗರನ? ಎಣಗರ. ಎಷ್ಟು ದಿವಸ ಐತಣ್ಣ ಕರ ಹಾಕಿದ್ದು?
ಹ್ಞೂ ರೀ,
ಎಷ್ಟು ದಿವಸ ಆಯಿತು? 3 ದಿವಸ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಒಂದು ಕಮ್ಮಿ 70 ರೀ.
ಒಂದು ಕಮ್ಮಿ 70. ಎಷ್ಟನೇ ಸೂಲಿಂದ ಅಂದ್ರೆ ಅಣ್ಣ ಇದು ಕರ ಹಾಕಿರೋದು?
ನಾಲ್ಕನೇ ಸುರು.
ನಾಲ್ಕನೇ ಸೂಲು. ಬಿಡೋದ್ರಣ್ಣ ಫೈನಲ್?
ಒಂದು 66 ಬೇಕು.
ಇದು ಎಷ್ಟನೇ ಸೂಲಿಂದ್ರಣ್ಣ?
ಮೂರನೇ ಸಲ.
ಮೂರನೇ ಸೂಲು. ಓಕೆ, ಇದಕ್ಕೇನು ಹೇಳ್ತಾರಣ್ಣ ವ್ಯಾಪಾರ?
ಹೇಳಿ ನಮ್ಮ ಅಣ್ಣ.
ವ್ಯಾಪಾರ
ಅದಕ್ಕೆ 55 ಹೇಳ್ತಾರೆ.
55 ಅಣ್ಣ. ಫ್ರೆಂಡ್ಸ್, ಎಮ್ಮೆ 55,000 ಹೇಳ್ತಾರೆ ನೋಡ್ರಿ. ಇದು ಗಬ್ಬಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು 15 ದಿನ ರೀ.
10-15 ದಿವಸ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ 4 ಲೀಟ್ರ್ ಐತ್ರಿ.
ಬಿಡೋದ್ರಣ್ಣ ಫೈನಲ್?
ಫೈನಲ್ 50.
50. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಇದು ಕೂಡ ಕರು ಇದೆ ಜೊತೆಯಲ್ಲಿ. ಇದು ಎಣಗರಣ್ಣ? ಎಣಗರ ಆಯ್ತು ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 65 ಹೇಳಿ.
65. ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ನಿಮ್ಮದು ರೀ.
ಏನು ಹೇಳ್ತೀರಣ್ಣ ವ್ಯಾಪಾರ?
65 ಹೇಳಿ.
65. ಬಿಡೋದಣ್ಣ?
ಬಿಡೋದು 50 ಬಂದು ಬಿಡ್ತೈತಿ.
50,000. ಫ್ರೆಂಡ್ಸ್, ಈ ಎಮ್ಮೆ 50,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
76 766 08 681.
76 766 08 681. ನಿಮ್ಮ ಹೆಸರಣ್ಣ?
Hanumanth Dodmani, Jalpur.
Hanumantha Doddamani. Friends, Muddebihal ಎಮ್ಮೆಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೇಳಿ. 800 ತೊರ್ಲಿ ಬೆಂಚ್.
ಯಾವೂರು? ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ? ಮೂರನೇ ಸೂಲು. ಓಕೆ, ಮೂರನೇ ಸೂಲಿಂದ ಅಂತ ನೋಡ್ರಿ. ಗಬ್ಬಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 3-4 ದಿವಸ ಅಷ್ಟು ಹೋಗಲ್ಲ ವಾರದೊಳಗೆ.
ಒಂದು ವಾರ ಒಳಗೆ ಅಂತೀರಾ? ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
2 ದಿನ ಐತೆ ನೋಡಿ, ಇನ್ನು 2 ದಿನ ಆಗಿತ್ತು.
ಇನ್ನೊಂದು 2 ದಿವಸ ಅಂತೀರಾ? ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿ ಚಲೋ ಐತೆ ನಿಮ್ಮ ಮಸ್ತ್ ಐತಿ.
ಎಷ್ಟೈತೆ ಅಣ್ಣ ಒಪ್ಪತ್ತಿಗೆ? ವ್ಯಾಪಾರ ಏನಂದಿರಣ್ಣ? ವ್ಯಾಪಾರ
85 ಹೇಳಿವಿ ಈಗ.
85. ಬಿಡೋದ್ರಣ್ಣ
ಕೇಳಿ, ಯಾರು ಕೇಳಾರ ಕೇಳ್ರಿ, ನೀವು ಹೇಳ್ಬೇಕು, ನಾವು ಹೇಳಿವಿ.
ಒಂದು ಅಂದಾಜು? ಬಿಡೋದ್ರಣ್ಣ?
ಸ್ವಲ್ಪ ಏನು ಹೆಚ್ಚು ಕಮ್ಮಿ ಮಾತಾಡಂಬ್ರ ಹಂಗೇನಿಲ್ಲ.
ಚೂರು ಹೆಚ್ಚು ಕಮ್ಮಿ ಮಾಡ್ತೀರಾ ಬಂದಮೇಲೆ. ಮೊಬೈಲ್ ನಂಬರ್ ಆಯ್ತಾ ಹೇಳಿ?
99 0 1200 659.
99 0 1200 659. ಓಕೆ, ನಿಮ್ಮ ಹೆಸರು ಏನಂದ್ರೆ?
800.
ಯಮ್ನೂರ್. ಫ್ರೆಂಡ್ಸ್, ಈ ಥರ ಎಲ್ಲ ಎಮ್ಮೆಗಳು ಬಂದವು ನೋಡ್ರಿ ಈ ವಾರ. ಒಂದಿಷ್ಟು ತೋರಿಸ್ತಾ ಹೋಗ್ತೀನಿ. ರೈತರು ಇಲ್ಲ, ವ್ಯಾಪಾರಸ್ಥರು ಎಮ್ಮೆಗಳು. ಇದು ನಿಮ್ದಾರೇಣ? ಯಾವ್ದಣ್ಣ ಇದು ಎಮ್ಮೆ?
ಗೆದ್ದಲು ಮನೆ.
ಜವಾರಿ ಅಣ್ಣ ಇದು?
ಹಾಂ, ಜವಾರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಫಸ್ಟು. ಗಬ್ಬಣ್ಣ?
ಫಸ್ಟ್ ಸೋಲು.
ಗಬ್ಬ ಐತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ಬೋದು.
ಇನ್ನೊಂದು 15 ದಿವಸ. ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 50,000 ಹೇಳಿದ್ರು.
50,000. ಬಿಡೋದಣ್ಣ ಫೈನಲ್?
ಬಿಡೋದು 45.
45,000. ಫ್ರೆಂಡ್ಸ್, ಈ ಎಮ್ಮೆ 45,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ ಹೇಳಿ?
900 822 64 58.
900 822 6458. ತಮ್ಮ ಹೆಸರಣ್ಣ?
Makkanna Kolur.
Kolur. 45 final ಅಣ್ಣ. ಸರ್, ಎಲ್ಲ ಎಮ್ಮೆಗಳು ಬಂದವು ನೋಡ್ರಿ.
ಫ್ರೆಂಡ್ಸ್, ಮುದ್ದೇಬಿಹಾಳ ಎಮ್ಮೆಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ದೇಬಿಹಾಳ ಎಮ್ಮೆಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.